ಔರಂಗಜೇಬ ತನ್ನ ತಂದೆಯನ್ನು ಬಂಧನದಲ್ಲಿ ಇಟ್ಟಿದ್ದ. ತನ್ನ ಸಹೋದರರನ್ನು ಕೊಂದು ರಾಜನಾಗಿದ್ದ. ಕ್ರಿಸ್ತಪೂರ್ವ 492ರಿಂದ 460ರವರೆಗೆ ಮಗಧ ಸಾಮ್ರಾಜ್ಯವನ್ನು ಆಳಿದ್ದ ಅಜಾತಶತ್ರು ಔರಂಗಜೇಬನನ್ನು ಮೀರಿಸಿದ್ದ. ತನ್ನ ತಂದೆ ಬಿಂಬಿಸಾರನನ್ನು ಬಂಧನದಲ್ಲಿಟ್ಟಿದ್ದಲ್ಲದೆ ಅವನನ್ನು ಕೊಂದು ರಾಜನಾಗಿದ್ದ. ಅಜಾತಶತ್ರುವಿಗೆ ತನ್ನ ತಂದೆಯನ್ನು ಕೊಂದಾದರೂ ಬೇಗನೆ ರಾಜನಾಗುವ ತರಾತುರಿ. ಆದರೆ ತಂದೆಯನ್ನು ಕೊಲ್ಲಲು ಅವನು ಮಾಡಿದ ಮೊದಲ ಪ್ರಯತ್ನ ವಿಫಲವಾಗಿತ್ತು. ಆದರೆ ಬಿಂಬಿಸಾರ ತನ್ನ ಮಗನನ್ನು ಕ್ಷಮಿಸಿದ. ತನಗೆ ಹಲವಾರು ಮಕ್ಕಳಿದ್ದರೂ ಅಜಾತಶತ್ರುವನ್ನು ತನ್ನ ಉತ್ತರಾಧಿಕಾರಿ ಎಂದು ಘೋಷಿಸಿದ. ಆದರೂ ಕೂಡ ಅಜಾತಶತ್ರುವಿನ ರಾಜನಾಗುವ ಹಂಬಲ ತಲೆಗೇರಿತ್ತು. ಅವನ ಸಲಹೆಗಾರ ದೇವದತ್ತ, ಸಿಂಹಾಸನವು ಬಹಳ ಕಾಲ ಇರುತ್ತದೆಯಾದರೂ ನಿನ್ನ ಆಯುಷ್ಯವು ಸೀಮಿತ. ಆದ್ದರಿಂದ ನಿನ್ನ ತಂದೆಯನ್ನು ಕೊಂದು ಬೇಗ ರಾಜನಾಗು ಎಂದು ಪ್ರೇರೇಪಿಸಿದ. ಎರಡನೆಯ ಬಾರಿ ಯಶಸ್ವಿಯಾಗಿ ತನ್ನ ತಂದೆಯನ್ನು ಕೊಂದ ಅಜಾತಶತ್ರು ಮಗಧದ ಸಾಮ್ರಾಟನಾದ. ರಾಜ್ಯದ ಸಲುವಾಗಿ ನಾನು ನನ್ನ ನೀತಿವಂತ ತಂದೆಯಿಂದ ಆತನ ಜೀವವನ್ನು ಕಿತ್ತುಕೊಂಡೆ ಎಂದು ಅಜಾತಶತ್ರು ಬುದ್ಧನ ಮುಂದೆ ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದ. ಇದು ಬೌದ್ಧ ಗ್ರಂಥಗಳಲ್ಲಿ ದೊರಕುವ ಕಥನವಾದರೆ ಜೈನ ಸಂಪ್ರದಾಯದ ಗ್ರಂಥಗಳು ಅಜಾತಶತ್ರುವಿಗೆ ಸ್ವಲ್ಪ ಉದಾರಿಯಾಗಿವೆ. ಅವುಗಳ ಪ್ರಕಾರ ಅಜಾತಶತ್ರು ತನ್ನ ತಂದೆಯನ್ನು ಬಂಧನದಲ್ಲಿರಿಸಿದ್ದ. ಆಗ ಬಿಂಬಿಸಾರನಿಗೆ ಅವನ ನಿಷ್ಠಾವಂತ ರಾಣಿ ಚೆಲ್ಲಾನ ಸೇವೆ ಸಲ್ಲಿಸುತ್ತಿದ್ದಳು. ಒಮ್ಮೆ ಅವನ ನೋವನ್ನು ನಿವಾರಿಸಲು ಅವನ ಊದಿಕೊಂಡ ಬೆರಳಿನಿಂದ ಧಾರಾಕಾರವಾಗಿ ಹರಿಯುತ್ತಿದ್ದ ದ್ರವವನ್ನು ತನ್ನ ಬಾಯಿಯಿಂದ ಹೀರಿದ್ದಳು. ಇದನ್ನು ನೋಡಿ ಪಶ್ಚಾತ್ತಾಪಪಟ್ಟ ಅಜಾತಶತ್ರು, ಅಯ್ಯೋ, ನಾನು ನನ್ನ ತಂದೆಗೆ ಎಂತಹ ದ್ರೋಹ ಬಗೆದಿದ್ದೆ ಎಂದು ಪರಿತಪಿಸಿ ಕಬ್ಬಿಣದ ಸಲಾಕೆಯನ್ನು ತೆಗೆದುಕೊಂಡು ತನ್ನ ತಂದೆಯ ಬಂಧನವನ್ನು ಕಳಚಲು ಜೈಲಿನ ಕಡೆಗೆ ಧಾವಿಸಿದ. ಅಜಾತಶತ್ರು ಕೈಯಲ್ಲಿ ಕಬ್ಬಿಣದ ಸಲಾಕೆಯನ್ನು ಹಿಡಿದುಕೊಂಡು ತನ್ನ ಕಡೆಗೆ ಧಾವಿಸಿ ಬರುತ್ತಿರುವುದನ್ನು ನೋಡಿ ತನ್ನನ್ನು ಕೊಲೆ ಮಾಡಲು ಬರುತ್ತಿದ್ದಾನೆಂದು ಹೆದರಿ ಬಿಂಬಿಸಾರ ಆತ್ಮಹತ್ಯೆ ಮಾಡಿಕೊಂಡ. ಈ ವಿವರಗಳನ್ನು ಲಖನೌ ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಎಮೆರಿಟಸ್ ಆಗಿದ್ದ ರಾಧಾ ಕುಮುದ್ ಮುಖರ್ಜಿ ಅವರು The History and Culture of Indian ಪೀಪಲ್ನ ಎರಡನೆಯ ಖಂಡ the age of imperial ಯುನಿಟಿಯಲ್ಲಿ ಬರೆದ ತಮ್ಮ ಅಧ್ಯಾಯ ರೈಸ್ ಆಫ್ ಮಗಧನ್ ಇಂಪೀರಿಯಲಿಸಂನಲ್ಲಿ ಓದಬಹುದು.
ರಾಜ್ಯಕ್ಕಾಗಿ ತನ್ನ ಜನ್ಮ ಕೊಟ್ಟ ತಂದೆಯನ್ನು ಬಂಧನದಲ್ಲಿಡುವ, ಕೊಲ್ಲುವ ಮಾನಸಿಕತೆ ರಾಮನ ಸಹೋದರ ಲಕ್ಷ್ಮಣನಿಂದ ಪ್ರಾರಂಭವಾದ ಒಂದು ಪರಂಪರೆಯೇ ಆಗಿತ್ತು. ರಾಮನಿಗೆ ಪಟ್ಟಾಭಿಷೇಕ ತಪ್ಪಿದಾಗ ಕೋಪಗೊಂಡ ಲಕ್ಷ್ಮಣ, ನಮ್ಮ ತಂದೆಯು ಕೈಕೇಯಿಯ ಪ್ರಚೋದನೆಯಿಂದ ನಮ್ಮ ಶತ್ರುವಿನಂತೆ ದುಷ್ಟ ಬುದ್ಧಿಯುಳ್ಳವನಾಗಿ ವರ್ತಿಸಿದರೆ ನಾನು ಅವನನ್ನು ವೈಯಕ್ತಿಕ ಬಾಂಧವ್ಯದ ಪರಿವೆ ಇಲ್ಲದೆ ಸೆರೆಯಲ್ಲಿಡುತ್ತೇನೆ ಅಥವಾ ಅಗತ್ಯವಿದ್ದರೆ ಅವನನ್ನು ಕೊಲ್ಲುತ್ತೇನೆ ಎಂದು ಹೇಳಿದ್ದ. ಆದರೆ ಮುಸ್ಲಿಂ ಔರಂಗಜೇಬನ ಕ್ರೌರ್ಯದ ಬಗ್ಗೆ ಕಾಣುವ ಕೋಪ, ದ್ವೇಷ, ಆಕ್ರೋಶ ಹಿಂದೂ ಅಜಾತಶತ್ರುವಿನ ಕ್ರೌರ್ಯದ ಬಗ್ಗೆ ಕಾಣುವುದಿಲ್ಲವಲ್ಲ. ಹಾಗಾದರೆ ತಂದೆಯನ್ನು ಬಂಧನದಲ್ಲಿಟ್ಟಿದ್ದಕ್ಕಾಗಿ ಔರಂಗಜೇಬನನ್ನು ಮಾತ್ರ ಪ್ರತ್ಯೇಕಿಸಿ ದೂಷಿಸುವುದು ಸರಿಯೇ?